ಪ್ರಿಯರಾದವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಸಹಾಯ ಮಾಡುವಂತ ದೇವರು ಇದ್ದಾರೆ. ಮತ್ತ್ಯಾಕೆ ಭಯಪಡಬೇಕು? ಈ ದಿನ ನಿಮ್ಮ ಇಕ್ಕಟ್ಟುಗಳನ್ನೆಲ್ಲ ಆತನು ಮಾರ್ಪಡಿಸುವನು. ಆದ್ದರಿಂದ ಸೋತು ಹೋಗಬೇಡಿರಿ. ಆದರೆ ನೀವು ಮಾಡಬೇಕಾಗಿರುವಂಥ ಒಂದು ಪ್ರಾರ್ಥನೆ ಇದೆ. ಏನು ಪ್ರಾರ್ಥನೆ ಗೊತ್ತಾ? ಕೀರ್ತನೆಗಳು 108ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ, ದೇವರೇ ನನಗೆ ಕೈಕೊಟ್ಟು ಶತ್ರು ಬಾಧೆಯಿಂದ ಪಾರು ಮಾಡು, ಮನುಷ್ಯರ ಸಹಾಯವು ವ್ಯರ್ಥ. ಮನುಷ್ಯರು ಸಹಾಯ ಮಾಡುತ್ತಾರೆಂದು ನಂಬಿ ಹೋಗಿ ಅವರು ಕೂಡ ಸಹಾಯ ಮಾಡೋದಕ್ಕೆ ಪ್ರಯತ್ನಿಸಿದರು. ಆದರೆ ಅವರಿಗೂ ಕೂಡ ಕೈ ಮೀರಿ ಹೋಯಿತು, ಸಹಾಯ ಮಾಡೋದಕ್ಕೆ ಆಗುವುದಿಲ್ಲ. ಈಗ ಏನ್ ಮಾಡುವುದು, ನಮ್ಮ ಕೈ ಮೀರಿ ಹೋಯಿತೆಂಬುದಾಗಿ ಹೇಳುತ್ತಾರೆ. ಅಂತಹ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇದ್ದೀರಾ? ಯಾರಿಗೂ ಸಹಾಯ ಮಾಡೋದಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ. ನನ್ನ ಸಮಸ್ಯೆ ಅಷ್ಟು ದೊಡ್ಡದಾಯಿತು, ನನ್ನ ಸಾಲ ಅಷ್ಟು ದೊಡ್ಡದಾಯಿತು, ವ್ಯಾಧಿ ಅಷ್ಟು ದೊಡ್ಡದಾಯಿತು, ಕುಟುಂಬದ ಸಮಸ್ಯೆಗಳು ಅಷ್ಟು ದೊಡ್ಡದಾಗಿ ಹೋಗಿದೆ, ಇನ್ನು ಯಾರೂ ಸಹಾಯ ಮಾಡೋದಕ್ಕೆ ಆಗದು, ಇಕ್ಕಟ್ಟಾದ ಒಂದು ಪರಿಸ್ಥಿತಿ ಎಂಬಂಥ ಹಂತದಲ್ಲಿ ಇದ್ದೀರಾ? ನೀವು ಸಹಾಯ ಮಾಡುವಂಥ ಒಬ್ಬರನ್ನು ನಿಜವಾಗಿ ಹುಡುಕಬೇಕು. ಆತನಿಗೆ ದಾವೀದನು ಒಂದು ಸುಂದರವಾದ ಪ್ರಾರ್ಥನೆ ಮಾಡಿದ್ದಾನೆ. ದೇವರೇ, ನನಗೆ ಕೈಕೊಟ್ಟು ಶತ್ರು ಬಾಧೆಯಿಂದ ಪಾರು ಮಾಡು. ದೇವರೇ, ಈ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನನಗೆ ಸಹಾಯ ಮಾಡಿ, ಮನುಷ್ಯರ ಸಹಾಯ ವ್ಯರ್ಥ. ಯಾವ ಮನುಷ್ಯರು ನಮಗೆ ಸಹಾಯ ಮಾಡುವುದಕ್ಕೆ ಆಗದು, ನೀವೇ ನಮಗೆ ಸಹಾಯ ಮಾಡಲು ಸಾಧ್ಯ. ಅದನ್ನು ನಾವು ಹೇಳಿ ಪ್ರಾರ್ಥನೆ ಮಾಡುವಾಗ ಆಗ ದೇವರು ಅದ್ಭುತ ಮಾಡುವರು. ಈ ದಾವೀದ ರಾಜನು ಇದ್ದಾನಲ್ಲವ, ಅವನು ರಾಜನಾಗುವುದಕ್ಕೆ ಮುಂಚೆ ಒಂದು ದೊಡ್ಡ ಜಯವನ್ನು ಹೊಂದಿದ್ದರಿಂದ ಆ ದೇಶದ ರಾಜನು ಅವನ ಮೇಲೆ ಹೊಟ್ಟೆ ಕಿಚ್ಚುಗೊಂಡನು. ಹೊಟ್ಟೆ ಕಿಚ್ಚಿನಿಂದ ಇವನನ್ನು ನಾಶ ಮಾಡಬೇಕು, ಇಲ್ಲವಾದರೆ ಇವನು ನನ್ನ ಸ್ಥಾನವನ್ನು ಕಿತ್ತುಕೊಳ್ಳುವನು ಎಂಬುದಾಗಿ ತನ್ನ ಸೈನ್ಯವನ್ನೆಲ್ಲ ಕೂಡಿಸಿಕೊಂಡು ಹುಡುಕುತ್ತಾ ಇದ್ದಾನೆ, ಅವನನ್ನು ಕೊಂದು ಹಾಕಬೇಕೆಂದು. ದಾವೀದನು ಹೇಳುತ್ತಾನೆ, ಮರಣಕ್ಕೂ ನನಗೂ ಒಂದು ಅಡಿ ದೂರ ಮಾತ್ರವೇ ಇತ್ತು ಎಂಬುದಾಗಿ ಹೇಳಿ ವೇದನೆ ಪಡುತ್ತಾನೆ. ಆ ರೀತಿಯ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಹಾದು ಹೋದಂಥವನು ದಾವೀದನು. ತನ್ನ ಯೌವನ ಪ್ರಾಯದಲ್ಲಿಯೇ ಅಂತಹ ಇಕ್ಕಟ್ಟುಗಳು ಅವನಿಗೆ. ಒಂದು ಸಮಯದಲ್ಲಿ ಶತ್ರುವಿನ ಸೈನ್ಯ ಅವನನ್ನು ಬಂದು ಆವರಿಸಿಕೊಂಡಿತು. ಅಷ್ಟೇ, ಇನ್ನು ತಪ್ಪಿಸಿಕೊಳ್ಳುವುದಕ್ಕೆ ಮಾರ್ಗವೇ ಇಲ್ಲ. ಅವನೊಂದು ಬೆಟ್ಟದಲ್ಲಿ ಇದ್ದಾನೆ. ಆ ಬೆಟ್ಟದ ಸುತ್ತ ಸೈನ್ಯ ಸುತ್ತುವರೆದಿದೆ. ಈಗ ಅವನನ್ನು ಹಿಡಿದು ಬಿಡುತ್ತಾರೆಂಬಂತ ಪರಿಸ್ಥಿತಿ ಬಂದಿದೆ. ಇಕ್ಕಟ್ಟಾದ ಪರಿಸ್ಥಿತಿ, ಯಾರೂ ಸಹಾಯ ಮಾಡೋದಕ್ಕಾಗದೇ ಇರುವ ಪರಿಸ್ಥಿತಿ. ಆ ಸಮಯದಲ್ಲಿ ಕರ್ತನನ್ನು ನೋಡಿ ಮೊರೆ ಇಟ್ಟನು, ದೇವರೇ ನಮಗೆ ಸಹಾಯ ಮಾಡಿರಿ, ಯಾವ ಮನುಷ್ಯನು ನನಗೆ ಈ ಪರಿಸ್ಥಿತಿಯಲ್ಲಿ ಸಹಾಯ ಮಾಡೋದಕ್ಕೆ ಆಗುವುದಿಲ್ಲ. ದೇವರ ಪ್ರಾರ್ಥನೆಯನ್ನು ಕೇಳಿದರು. ಅಲ್ಲಿ ಏನ್ ನಡೆಯಿತು ಗೊತ್ತಾ? ಆ ರಾಜ್ಯಕ್ಕೆ ವಿರೋಧವಾಗಿ ಶತ್ರು ರಾಜ್ಯದವರು, ಪಕ್ಕದ ರಾಜ್ಯದವರು ದಂಡೆತ್ತಿ ಬಂದು ಬಿಟ್ಟರು. ಆ ಸುದ್ದಿ ರಾಜನಿಗೆ ಮುಟ್ಟಿದ ಕೂಡಲೇ ಅವನು ದಾವೀದನನ್ನು ಹಿಂದಟ್ಟುವುದನ್ನು ಬಿಟ್ಟು ಎಲ್ಲರೂ ಬನ್ನಿರಿ, ದೇಶವನ್ನು ಸಂರಕ್ಷಿಸಬೇಕೆಂಬುದಾಗಿ ಹೊರಟು ಹೋದರು. ದಾವೀದನನ್ನು ಹಿಡಿಯುವುದಕ್ಕೆ ಹೋದಂಥ ಸಮಯದಲ್ಲಿ ದೇವರು ಒಂದು ಅದ್ಭುತವಾದ ಕಾರ್ಯವನ್ನು ಮಾಡಿ ಆ ಇಕ್ಕಟ್ಟಿನಿಂದ ಬಿಡುಗಡೆ ಮಾಡಿದರು. ನಿಮಗೂ ಕೂಡ ಮಾಡುವರು. ಯಾರೋ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಹಾಯ ಮಾಡೋದಕ್ಕೆ ಆಗುತ್ತಿಲ್ಲ, ಎಂಬುದಾಗಿ ನೀವು ಕಂಗಾಲಾಗುತ್ತಾ ಇದ್ದೀರಾ ತಾನೇ? ದೇವರಿಂದ ಸಾಧ್ಯ. ನೀವೊಂದು ಪ್ರಾರ್ಥನೆ ಮಾಡಿ, ಈ ಇಕ್ಕಟ್ಟಿನಲ್ಲಿ ನನಗೆ ಸಹಾಯ ಮಾಡಿ ದೇವರ. ನಮಗೆ ಸಹಾಯ ಮಾಡೋದಕ್ಕೆ ಬಯಸಿದಂಥ ಮನುಷ್ಯರಿಂದ ಆಗಲಿಲ್ಲ, ಅವರ ಸಹಾಯವೆಲ್ಲ ವ್ಯರ್ಥ. ನಾನೀಗ ನಿಮ್ಮನ್ನೇ ನಂಬಿದ್ದೇನೆ, ನೀವೇ ಈ ಇಕ್ಕಟ್ಟಿನಲ್ಲಿ ನನಗೆ ಸಹಾಯ ಮಾಡಲು ಸಾಧ್ಯ. ನಿಜವಾಗಿ ನೀವು ಪ್ರಾರ್ಥನೆ ಮಾಡಿ ನೋಡಿರಿ, ದೇವರು ಅದ್ಭುತ ಮಾಡುವುದನ್ನು ಕಾಣುವಿರಿ, ಇಕ್ಕಟ್ಟಿನಿಂದ ಬಿಡುಗಡೆ ಆಗುವಿರಿ. ನೀವು ಪ್ರಾರ್ಥಿಸುವಿರಾ? ದೇವರನ್ನು ನೋಡಿ ಹೇಳಿರಿ, ದೇವರೇ, ಈ ಇಕ್ಕಟ್ಟಿನಲ್ಲಿ ದೇವರೇ ನನಗೆ ಸಹಾಯ ಮಾಡಿರಿ. ಮನುಷ್ಯರ ಸಹಾಯ ವ್ಯರ್ಥ, ನೀವು ಮಾತ್ರವೇ ಈ ಇಕ್ಕಟ್ಟಿನ ಪರಿಸ್ಥಿತಿಯಿಂದ ನನಗೆ ಬಿಡುಗಡೆ ಕೊಡುವುದಕ್ಕೆ ಸಾಧ್ಯ. ಹಿಂದೆ ಹಿಂದೆ ಈ ಇಕ್ಕಟ್ಟಿನಿಂದ ನನಗೆ ಬಿಡುಗಡೆಯನ್ನು ಕೊಟ್ಟು ಒಂದು ಅದ್ಭುತ ಮಾಡಿರಿ. ಒಂದು ಅದ್ಭುತವನ್ನು ನಾನು ಎದುರು ನೋಡುತ್ತೇನೆ ಯೇಸುವಿನ ನಾಮದಲ್ಲಿ. ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.